ಹೆಣ್ಮಕ್ಕಳಿಗೆ ಅಮೃತ ಅಂತಲೇ ಹೇಳ್ಬೋದು ಈ ಒಂದು ಲಡ್ಡುನ. ಇದನ್ನು ನಾನು ಮೆಂತ್ಯ ಹಿಟ್ಟು ಮತ್ತು ಬೆಲ್ಲನ ಸೇರಿಸಿ ಮಾಡಿರೋದು. ಇದನ್ನು ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಮೆಚೂರ್ಡ್ ಆದಾಗ ಮತ್ತು ಮಕ್ಕಳಾದ ಬಾಣಂತಿಗೆ ಮಾಡಿಕೊಡ್ತೀವಿ. ಇವನು ಇವಾಗ ಮಾಡ್ತಾ ಇದ್ದಾನೆ ಇದನ್ನು ಅಂದ್ಕೊಂಡ್ರಾ? ಬನ್ನಿ ಹೇಳ್ತೀನಿ. ನಮ್ಮ ಮಹಾರಾಣಿಯವರು ನನಗೊಂದು ಪುಟ್ಟ ಯುವರಾಣಿನ ಕೊಟ್ಟು ಇವತ್ತಿಗೆ 3 ತಿಂಗಳಾಯಿತು. ಅದಕ್ಕೋಸ್ಕರ ನನ್ನ ವೈಫ್ಗೋಸ್ಕರ ಪ್ರೀತಿಯಿಂದ ಇವತ್ತು ಈ ಲಡ್ಡುನ ಮಾಡಿಕೊಡ್ತಾ ಇದ್ದೀನಿ. ಬನ್ನಿ ಅದ್ರ ರೆಸಿಪಿ ಹೇಳ್ತೀನಿ. ಇದಕ್ಕೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನ ಮತ್ತು ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ. ಇಲ್ಲಿ ನಿಮಗೆ ಕೆಲವು ಐಟಮ್ ಏನು ಅಂತ ಗೊತ್ತಾಗಿರಲ್ಲ ಅನಿಸುತ್ತೆ, ಬನ್ನಿ ಹೇಳ್ತೀನಿ. ಇದನ್ನು ಅಳವಿ ಬೀಜ ಅಂತಾರೆ. ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ ಮತ್ತು ಡಿಮಾರ್ಟಲ್ಲಿ ಸಿಗುತ್ತೆ ಅಳವಿ ಬೀಜ. ಇದು ಬಂದುಬಿಟ್ಟು ಎಡಿಬಲ್ ಗಮ್ ಅಂತ, ಎಡಿಬಲ್ ಗೋಂದ್ ಅಂತಲೂ ಕರೀತಾರೆ, ಎಡಿಬಲ್ ಗಮ್ ಅಂತಲೂ ಕರೀತಾರೆ. ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ ಮತ್ತು ಡಿಮಾರ್ಟಲ್ಲಿ ಕೂಡ ಸಿಗುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ಇದೇ ಮೆಂತ್ಯ. ನಾನಿಲ್ಲಿ 1/4 ಕೆಜಿಯಷ್ಟು ಮೆಂತ್ಯನ ಈ ಥರ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. 1/4 ಕೆಜಿ ಮೆಂತ್ಯ ಪೌಡರು, ಅದಕ್ಕೆ 1 ಕೆಜಿಯಷ್ಟು ಬೆಲ್ಲದ ಪುಡಿ. ಇವೆರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. 1-2 ನಿಮಿಷ ಮಿಕ್ಸ್ ಮಾಡಿ. ಆಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು 30-30 ಸೆಕೆಂಡ್ ತಿರುಗಿಸ್ಕೊಳ್ರಿ ಮಿಕ್ಸಿ, ಅಷ್ಟೇ ಸಾಕು. ಅದು ಬೆಲ್ಲ ಮತ್ತು ಮೆಂತ್ಯ ಹಿಟ್ಟು ನೀಟಾಗಿ ಮಿಕ್ಸ್ ಆಗಿ ಮತ್ತು ಬೆಲ್ಲನೂ ಸ್ವಲ್ಪ ಪುಡಿ ಆಗುತ್ತೆ. ನೋಡಿ, ಈ ಥರ ಇದ್ದರೆ ಸಾಕು, ನಿಮ್ಗೆ ಉಂಡೆ ಕಟ್ಟೋದಕ್ಕೂ ಈಸಿ ಆಗುತ್ತೆ. ಇದನ್ನೆಲ್ಲ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈ ಥರ ರೆಡಿ ಆಗುತ್ತೆ ನಮ್ಮದು ಅದು ಪೌಡರು. ನೋಡಿ, ಉಂಡೆ ಕಟ್ಟೋದಕ್ಕೆ ನಮ್ಗೆ ಈಸಿ ಆಗುತ್ತೆ ಪುಡಿ ಆದರೆ. ಬನ್ನಿ ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ತೊಗೊಂಡಿರೋ ಒಂದೊಂದೇ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕಿ ನೀಟಾಗಿ ಅದು ಫ್ಲೇವರ್ ಬರೋವರೆಗೂ ಹುರ್ಕೋಬೇಕು. ಫಸ್ಟ್ ಇಲ್ಲಿ ನಾನು ಗೋಡಂಬಿ ಹಾಕ್ಕೊಂಡಿದ್ದೀನಿ, ಒಂದು 100 ಗ್ರಾಮಷ್ಟು ಗೋಡಂಬಿ. ಅದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ತುಪ್ಪದಲ್ಲಿ ನೀಟಾಗಿ ಫ್ರೈ ಮಾಡಿಕೊಂಡು ಆ ಘಮ ಬರಬೇಕು ಗೋಡಂಬಿದು, ಅಲ್ಲಿವರೆಗೂ ಫ್ರೈ ಮಾಡಿ. ಇಲ್ಲಿ ನಾನು ಸ್ವಲ್ಪ ತುಪ್ಪ ಸಮೇತನೇ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಇದ್ದರೆ ಚೆನ್ನಾಗಿರುತ್ತೆ ಲಡ್ಡು. ಮತ್ತೆ ತುಪ್ಪ ಹಾಕ್ಕೊಳ್ಳಿ. ಇಲ್ಲಿ ಕಟ್ ಮಾಡಿರೋ ಬಾದಾಮಿ 100 ಗ್ರಾಮಷ್ಟು, ಇದನ್ನು ಸಹ ತುಪ್ಪದಲ್ಲಿ ಫ್ರೈ ಮಾಡಿ ನಾನು ಈ ಮಿಶ್ರಣಕ್ಕೆ ಸೇರಿಸ್ಕೊಳ್ತೀನಿ. ಇದು ಫ್ರೈ ಆಗಿದೆ ನೀಟಾಗಿ. ನೆಕ್ಸ್ಟು ಮತ್ತೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. 100 ಗ್ರಾಮಷ್ಟು ಪಿಸ್ತಾ, ಇದನ್ನು ಫ್ರೈ ಮಾಡಿ ಸೇರಿಸ್ಕೊಂಡಿದ್ದೀನಿ.
ನೆಕ್ಸ್ಟು ಬಂದು ನಮ್ಮ ಎಡಿಬಲ್ ಗಮ್ ಹೇಳಿದ್ನಲ್ಲ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಅದು ಪಾಪ್ಕಾರ್ನ್ ಥರ ಊದ್ಕೊಳ್ಳುತ್ತೆ ಗಮ್ಮು. ನೋಡಿ ಹೇಗೆ ಬರುತ್ತೆ ಅಂತ. ಇದನ್ನು ಈ ಥರ ಆಡಿಸ್ತಾನೆ ಇರಬೇಕು. ಇದು ಪಾಪ್ಕಾರ್ನ್ ಥರ ಊದ್ಕೊಳ್ಳುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ ಇದು ಗಮ್ಮು. ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಕ್ರಿಸ್ಪಿ ಕುರ್ಕುರೆ ಥರ ಇರುತ್ತೆ ಗಮ್ಮು. ಒಂದು ಇದನ್ನು ಒಂದು 4-5 ಸರಿ ಈ ಥರ ಮಾಡಿ ಹಾಕ್ಕೊಬೇಕು. ಗಮ್ ಒಂದೇ ಸರಿ ಹಾಕ್ಕೊಳ್ಳೋಕ್ಕಾಗಲ್ಲ. ಇದು ಒಂದು 100 ಗ್ರಾಮಷ್ಟು ಗಮ್ನ ಒಂದು 4-5 ಸರಿ ಹಾಕ್ಕೋಬೇಕು. ಇದು ಅಳವಿ ಬೀಜ, ಕೊನೆಯದಾಗಿ ಅಳವಿ ಬೀಜ. ಇದು ಸಾಸಿವೆ ಥರ ಚಿಟಪಟ ಅನ್ಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ. ಅದನ್ನು ಕೂಡ ಸೇರಿಸ್ಕೊಳ್ಳಿ ತುಪ್ಪದ ಸಮೇತ ಚಿಟಪಟ ಅಂದಮೇಲೆ. ನೆಕ್ಸ್ಟ್ ಇನ್ನೊಂದು ಐಟಮ್ ಇದೆ, ಒಂದು 100 ಗ್ರಾಮಷ್ಟು ಕೊಬ್ಬರಿ ಪುಡಿ, ಒಣ ಕೊಬ್ಬರಿ ಪುಡಿನ ಅದನ್ನು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಅದನ್ನು ಸೇರಿಸ್ಕೊಳ್ಳೋಣ. ಇದೆಲ್ಲ ಫುಲ್ಲು ಹೆಲ್ತಿ ಫುಡ್ಡು, ಆರೋಗ್ಯಕರವಾಗಿರುತ್ತೆ. ಬಾಣಂತಿಯರಿಗಂತೂ ಇದು ಅಮೃತ ಅಂತಲೇ ಹೇಳ್ಬೋದು. ಬೇಕಾದ್ರೆ ನೀವು ಆನ್ಲೈನಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿ ಮೆಂತ್ಯ ಬಗ್ಗೆ ತಿಳ್ಕೊಳ್ಳಿ. ಮೆಂತ್ಯ ತುಂಬ ಒಳ್ಳೆಯದು ಹೆಣ್ಮಕ್ಳಿಗೆ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಕ್ಕೆ ರೆಡಿಯಾಗುತ್ತೆ. ಈ ಥರ ಉಂಡೆ ಕಟ್ಟಿದ್ರೆ ನಮ್ಮ ಆರೋಗ್ಯಕರ ಮೆಂತ್ಯ ಲಡ್ಡು ರೆಡಿಯಾಗುತ್ತೆ. ಸೂಪರಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಎಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು. ಈ ವಿಡಿಯೋನ ನಿಮ್ಮ ಅಕ್ಕ ತಂಗಿದಿರಿಗೆ ಎಲ್ಲರಿಗೂ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.